ಮಕ್ಕಳೇ, ಇವತ್ತು ನೇರ ಮತ್ತು ವಿಲೋಮಾನುಪಾತ ಲೆಕ್ಕಗಳನ್ನ ನೋಡೋಣ. ನೇರ ಮತ್ತು ವಿಲೋಮಾನುಪಾತದ ಆಧಾರದ ಮೇಲೆ ಸಮಸ್ಯೆಗಳನ್ನು ಬಿಡಿಸುವರು ಅಂತ ಈ ಕ ಈ ಕ್ಲಾಸ್ ಕಲ್ತ ಮೇಲೆ ನೀವು ನಿಮ್ಮ ತರಗತಿಯಲ್ಲಿ ಎತ್ತರ ಅತ್ಯಂತ ಹೆಚ್ಚಾಗಿರುವ, ಎತ್ತರ ಅತ್ಯಂತ ಕಡಿಮೆ ಇರುವ ಇಬ್ಬರು ವಿದ್ಯಾರ್ಥಿಗಳ ಎತ್ತರವನ್ನು ಹೋಲಿಸಿ ನೋಡ್ತೀರಾ. ಪೋಷಕರ ಮಾಸಿಕ ಆದಾಯ ಮತ್ತು ಖರ್ಚು ಇವುಗಳನ್ನು ತಿಳಿಯರಿ ತಿಳಿಯುವಿರಿ. ನಿಮ್ಮ ಶಾಲೆಯಲ್ಲಿನ ಒಟ್ಟು ಮಕ್ಕಳ ಸಂಖ್ಯೆ ಮತ್ತು ಶಿಕ್ಷಕರ ಸಂಖ್ಯೆಯನ್ನು ಹೋಲಿಸಿ ಮೇಲಿನ ಸಂದರ್ಭಗಳನ್ನು ಅನುಪಾತದಲ್ಲಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ನೀವು ಅತಿ ಎತ್ತರದಲ್ಲಿ ಮಗ ಎಷ್ಟು ಎಷ್ಟಿದ್ದಾನೆ ಅಂತ, ಎಷ್ಟು ಸೆಂಟಿಮೀಟರ್ ಇದ್ದಾನೆ ಅಂತ ನೋಡಿಕೊಂಡು ಅಷ್ಟಷ್ಟು ಸೆಂಟಿಮೀಟರ್ ನೀವು ಅಳತೆ ತೂಕ ನೋಡಿರ್ತಾರಲ್ವ ಪಿ ಟಿ ಟೀಚರ್ ಹತ್ರ, ಅವ್ರ ಹತ್ರ ಹೋಗಿ ಅತ್ಯಂತ ಎತ್ತರ ಇರೋನು ಒಂದು ನೂರೈವತ್ತು ನೂರ ಐವತ್ತು ನೂರ ಅರವತ್ತು ಇರ್ಬೋದು ತುಂಬ ಉದ್ದ ಇರುವ ಮಕ್ಕಳಿದ್ರೆ. ಮತ್ತು ತುಂಬ ಕುಳ್ಳ ಇರೋ ಮಕ್ಕಳು ಅಂತ ಹೇಳಿದ್ರೆ ಒಂದು ನೂರಿಪ್ಪತ್ತೈದು ನೂರ ಮೂವತ್ತು ಇರ್ಬೋದು ಸೆಂಟಿಮೀಟ್ರಲ್ಲಿ. ಹಾಗೆ ಬರೀರಿ. ಮಾ ವಾರ್ಷಿಕ ಮಾಸಿಕ ಆದಾಯ ತಿಂಗಳಿಗೆ ನಿಮ್ಮ ಅಪ್ಪ ಅಪ್ಪ ಪೋಷಕರಿಗೆ ನಿಮ್ಮ ಅಪ್ಪ ಅಮ್ಮ ಇಬ್ಬರು ಸೇರಿ ಎಷ್ಟು ಸಂಬಳ ಬರ್ತದೆ ನೋಡಿ, ಖರ್ಚು ಎಷ್ಟಾಗುತ್ತೆ ಅಂತ ಅಪ್ಪ ಅಮ್ಮನ ಹತ್ರ ಕೇಳಿ ಬರೀರಿ. ನಿಮ್ಮ ತರಗತಿಯಲ್ಲಿ ಒಟ್ಟು ಮಕ್ಕಳ ಸಂಖ್ಯೆ ಒಟ್ಟು ಮಕ್ಕಳ ಸಂಖ್ಯೆ ಒಂದು ಎಪ್ಪತ್ತಿದ್ರೆ ಶಿಕ್ಷಕರ ಸಂಖ್ಯೆ, ನಿಮ್ಮ ಶಾಲೆಯಲ್ಲಿ ಒಟ್ಟು ಮಕ್ಕಳು ಎಪ್ಪತ್ತಿದ್ರೆ ಶಿಕ್ಷಕರ ಸಂಖ್ಯೆ ಒಂದು ಸಬ್ಜೆಕ್ಟ್ ವೈಸ್ ಇರ್ತಾರೆ, ಆರು ಪಿ ಟಿ ಮಾಸ್ಟರ್ ಅವರೆಲ್ಲ ಸೇರಿ ಒಂದು ಎಂಟು ಸಬ್ಜೆ ಎಂಟು ಜನ ಇದ್ದರೆ ಅದನ್ನು ಬರೀರಿ, ಎಪ್ಪತ್ತು ಇಷ್ಟು ಎಂಟು ಅಂತ. ಈಗ ಎರಡು ಪರಿಮಾಣಗಳನ್ನು ಹೋಲಿಸುವಾಗ ನಾವು ಅನುಪಾತವನ್ನು ಬಳಸ್ತೀವಿ. ಈಗ ನಾನು ಹೇಳಿದೆ, ಈಗ ಶಿಕ್ಷಕರ ಅನುಪಾತ ಅಂತ ಹೇಳಿದ್ರೆ ನಿಮ್ಮ ಸ್ಕೂಲ್ದು ನಿಮ್ಮದು ಸ್ಕೂಲ್ದು ಮಕ್ಕಳ ಸಂಖ್ಯೆಯನ್ನು ಬರಿಬೇಕು ಮಕ್ಕಳೇ. ಇಷ್ಟು ಎಂಟು ಎಂಟು ಟೀಚರ್ಸ್ ಇದ್ದರೆ ಎಂಟು ಟೀಚರ್ಸ್ ಅಂತ ಬರೀರಿ. ಎರಡು ಪರಿಮಾಣಗಳನ್ನ ಈ ಅನುಪಾತವನ್ನು ಈ ರೀತಿ ಬರಿತೀವಿ, ಎಪ್ಪತ್ತು ಈಸ್ಟು ಎಂಟು ಅಂತ. ಅದೇ ಥರ ಇದನ್ನೆಲ್ಲವನ್ನ ಬರಿಬೋದು ಪೋಷಕರ ಮಾಸಿಕ ಆದಾಯ ಮಾಡಿ. ನೆಕ್ಸ್ಟ್, ರಘು ನೋಟ್ ಪುಸ್ತಕವನ್ನು ಖರೀದಿಸಲು ಅಂಗಡಿಗೆ ಹೋಗುತ್ತಾನೆ. ಒಂದು ಪುಸ್ತಕದ ಬೆಲೆ ನಲವತ್ತು ರೂಪಾಯಿಗಳಾಗಿದ್ದರೆ ಕೆಳಗಿನ ಕೋಷ್ಟಕವನ್ನು ಭರ್ತಿ ಮಾಡಿ ಅಂತ ಕೊಟ್ಟಿದ್ದಾರೆ. ಹೇಗೆ ಮಾಡೋದು ಭರ್ತಿ ಅಂತ ಹೇಳಿದ್ರೆ, ಇಲ್ಲಿ ನೋಡಿ ಮಕ್ಕಳೇ, ಪುಸ್ತಕದ ಸಂಖ್ಯೆ, ಅಲ್ಲಿ ಬೆಲೆ, ಒಂದು ಪುಸ್ತಕಕ್ಕೆ ವೈ ಅಂತ ಹೇಳಿದ್ರೆ ಬೆಲೆ, X by Y equal to ಒಂದು ಬೈ ಹತ್ತು ನಲವತ್ತು ಅಂತ ಕೊಟ್ಟಿದ್ದಾರೆ. ಅಂದರೆ ಒಂದು ಪುಸ್ತಕದ ಬೆಲೆ ನಲವತ್ತು ರೂಪಾಯಿ ಅಂತ ಆಯಿತು. ಅಲ್ಲಿ ಕೊಟ್ಟಿರೋದು ಇಲ್ಲೇ ಕೊಟ್ಬಿಟ್ಟಿದ್ದಾರೆ, ಒಂದು ಪುಸ್ತಕದ ಬೆಲೆ ನಮ್ಮ ನಲವತ್ತು. ಸ್ಥಿರಾಂಕವನ್ನು ಇಲ್ಲಿ ಬೈ ಅಲ್ಲಿ ಮಾಡಿದ್ದಾರೆ. ಇದು ಯಾಕೆ ಮಾಡಿದ್ದಾರೆ ಅಂತ ಹೇಳೋದನ್ನು ಹೇಳ್ತೀನಿ ನೋಡಿ. ಒಂದು ಪುಸ್ತಕಕ್ಕೆ ನಲವತ್ತು ರೂಪಾಯಿ, ಎರಡು ಪುಸ್ತಕಕ್ಕೆ ಎಂಬತ್ತು ರೂಪಾಯಿ ಆಗಿದೆ. ಸ್ಥಿರಾಂಕವನ್ನು ನಾವು ಈ ರೀತಿನೇ ಬರಿಬಹುದು, ಬರಿಬೇಕು ಎಕ್ಸ್ ಬೈ ಬೈ ವೈ ಅಂತ. ನೋಡಿ, ಎರಡು ಪುಸ್ತಕಕ್ಕೆ ಎಷ್ಟಾಗಿದೆ ಇಲ್ಲಿ ಎಂಬತ್ತು ರೂಪಾಯಿ ಅಂತ, ಅದನ್ನು ಎರಡು ಬೈ ಎಂಬತ್ತು ಅಂತ ಬರಿತೀವಿ. ಆಗ ಹದಿನೈದು ಪುಸ್ತಕಕ್ಕೆ ಎಷ್ಟಾಯ್ತು ಅಂತ ಇದನ್ನು ಹೇಗೆ ಕಂಡುಹಿಡಿಯೋದು ಅಂತ ಹೇಳಿದ್ರೆ ಮಕ್ಕಳು ನೋಡ್ಕೊಳ್ಳಿ ಮಕ್ಕಳೇ, ಒಂದು ಪುಸ್ತಕಕ್ಕೆ ಎಷ್ಟು ಬೆಲೆ? ನಲವತ್ತು ರೂಪಾಯಿ. ಆಗ ಇದನ್ನು ನಾವು ಆ ಅನುಪಾತದಲ್ಲಿ ಬರಿಬೇಕಾದ್ರೆ ಒಂದು ಬೈ ನಲವತ್ತು ಅಂತ ಬರಿಬೇಕು. ನೆಕ್ಸ್ಟ್ ಎರಡು ಪುಸ್ತಕಕ್ಕೆ ನಲವತ್ತು, ಎರಡು ಈಸಿಯಾಗಿ ಮಾಡ್ಬಿಡ್ಬೋದು ಮಕ್ಕಳೇ. ಒಂದು ಪುಸ್ತಕಕ್ಕೆ ನಲವತ್ತು ರೂಪಾಯಿ ಆದರೆ ಹದಿನೈದು ಪುಸ್ತಕಕ್ಕೆ ಎಷ್ಟು? ಏನು ಮಾಡ್ತೀರಾ? ಹದಿನೈದು ಇಂಟು ಅಡ್ಡ ಗುಣಾಕಾರ ಮಾಡೋದು.
ಅರ್ಥ ಮಾಡ್ಕೊಂಡು ಕಲೀರಿ ಮಕ್ಕಳೇ, ಅರ್ಥ ಮಾಡ್ಕೊಂಡು ಕಲಿತ್ರೆ ವಿಲೋಮಾನುಪಾತ ನೇರ ತುಂಬ ಈಸಿ. ಒಂದಕ್ಕೆ ನಲ್ವತ್ತು ರೂಪಾಯಿ ಆದರೆ ಹದಿನೈದು ಪುಸ್ತಕಕ್ಕೆ ಎಷ್ಟು? ಆಗ ಹದಿನೈದು ಇಂಟು ನಲ್ವತ್ತು ಏನು ಮಾಡ್ತೀರಾ? ಗುಣಿಸ್ತೀರಾ. ಸೊನ್ನೆ ಹದಿನೈದು ನಾಲ್ಕು ಎಷ್ಟು ಬರ್ತದೆ? ಅರವತ್ತು ಬರ್ತದೆ. ಹಾಗೆ ಎಷ್ಟು ರೂಪಾಯಿ ಆಯಿತು? ಆರುನೂರು ರೂಪಾಯಿ ಆಯಿತು. ಹಾಗೆ ಬರ್ದಿರೋದು ಇದು ಆರುನೂರು ರೂಪಾಯಿ. ಆಗ ಇಲ್ಲಿ ದುಡ್ಡು ಕೊಟ್ಟಿದ್ದಾರೆ, ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಆಗ ಒಂದು ಪುಸ್ತಕಕ್ಕೆ ಎಷ್ಟು ಅಂತ ಕೇಳ್ತಾರೆ. ಏನು ಮಾಡ್ತೀರಾ? ಎಷ್ಟು ಪುಸ್ತಕಕ್ಕೆ? ಒಂದು ಪುಸ್ತಕಕ್ಕೆ ಎಷ್ಟು ರೂಪಾಯಿ ನಿಮಗೆ ಗೊತ್ತಿರೋದು? ನಿಮಗೆ ಗೊತ್ತಿರೋದು ಒಂದು ಪುಸ್ತಕಕ್ಕೆ ಎಷ್ಟು ರೂಪಾಯಿ? ನಲವತ್ತು ರೂಪಾಯಿ. ಎಷ್ಟು ರೂಪಾಯಿ ಕೊಟ್ಟಿದ್ದಾರೆ ಇವರು? ದುಡ್ಡು ಕೊಟ್ಟಿರೋದು ಎಂಟುನೂರು ರೂಪಾಯಿ ಕೊಟ್ಟಿದ್ದಾರೆ. ಎಂಟುನೂರು ರೂಪಾಯಿ ಕೊಟ್ಟಿರಬೇಕಾದ್ರೆ ಪುಸ್ ಎಷ್ಟು ಪುಸ್ತಕ ತಗೊಂಡಿದ್ದಾರೆ? ಒಂದು ಪುಸ್ತಕಕ್ಕೆ ಎಷ್ಟು ರೂಪಾಯಿ? ನಲವತ್ತು ರೂಪಾಯಿ ಆದರೆ ಎಂಟುನೂರು ಪುಸ್ತಕ ತಗೊಂಡಿದ್ದಾರೆ. ಅಥವಾ ಎಂಟುನೂರು ಇಂಟು ಅಡ್ಡ ಗುಣಕಾರ ಎಂಟುನೂರು ಇಂಟು ಒಂದು ಎಂಟುನೂರು ಬೈ ನಲವತ್ತು, ಸೊನ್ನೆಗೆ ಸೊನ್ನೆ ಹೋಯ್ತು, ನಾಲ್ಕೊಂದ್ಲಿ ನಾಲ್ಕೆರಡ್ಲಿ ಎಂಟು, ಈ ಸೊನ್ನೆನ ಹೀಗೆ ಬರೀತಾರೆ. ಆಗ ಎಷ್ಟು ಪುಸ್ತಕ ತಗೊಂಡಂಗಾಯ್ತು? ಇಪ್ಪತ್ತು ಪುಸ್ತಕವನ್ನು ತಗೊಂಡಂಗಾಯ್ತು. ಅಥವಾ ಈ ರೀತಿ ಮಾಡ್ಬೋದು, ಅಥವಾ ಹೀಗೆ ಬೇಕಾದ್ರೂ ಮಾಡ್ಬೋದು. ನೋಡಿ, ಒಂದು ಬೈ ನೀವು ಫಸ್ಟೇ ಬರ್ಕೊಂಡಿದ್ದೀರಿ ನಲವತ್ತು, ಅದರದ್ದು ಅನುಪಾತ ಒಂದು ಬೈ ನಲವತ್ತು ಈಕ್ವಲ್ ಟು ಇಲ್ಲಿ ಹದಿನೈದು ಕೊಟ್ಟಿದ್ದಾರೆ, ಇಲ್ಲಿ ಇದು ಕೊಡಲಿಲ್ಲ. ಆಗ ನಾನೇನು ಬರಬೇಕು? ಪುಸ್ತಕದ ಸಂಖ್ಯೆ ಹದಿನೈದು ಬೈ ಇದು ಗೊತ್ತಿಲ್ಲ, ಅದನ್ನು ಎಕ್ಸ್ ಅಂತ ಹಾಕೊಳ್ಳಿ. ಏನು ಮಾಡ್ತೀರಾ? ಇಂಟು ಒಂದು ಇಂಟು ಎಕ್ಸ್ ಒಂದು ಎಕ್ಸ್ is equal to ನಲವತ್ತು ಇಂಟು ಹದಿನೈದು. ಆಗ ನಮ್ಗೆ ಎಷ್ಟು ಬರ್ತದೆ? ಹದಿನೈದು ನಲ್ವ ಸೊನ್ನೆ, ಹದಿನೈದು ನಾಲ್ಕಲಿ ಅರವತ್ತು, ಅಷ್ಟೇ ಬರ್ತದೆ ತಾನೆ. ಒಂದು ಎಕ್ಸ್ is equal to ಆರುನೂರು ಅಂತ ಬರ್ತದೆ ತಾನೆ. ಈ ರೇಷಿಯೋ ಏನು ಕೊಟ್ಟಿದಾರೋ ಅದು ಎಲ್ಲದಕ್ಕೂ ಕಾಮನ್. ಇದಕ್ಕೆ ಮಾಡಿ ನೋಡಿ, ಒಂದು ಬೈ ನಲವತ್ತು ಏನು ಕೊಟ್ಟಿದ್ದಾರೆ? ದುಡ್ಡು ಕೊಟ್ಟಿದ್ದಾರೆ, ನಮ್ಗೆ ಇದು ಗೊತ್ತಿದೆ. ಯಾವುದು? ಪುಸ್ತಕದ ಸಂಖ್ಯೆ ನಮ್ಗೆ ಗೊತ್ತಿಲ್ಲ. ಆಗ ನನ್ನ ಪುಸ್ತಕ ಸಂಖ್ಯೆ ಇದ್ದ ಜಾಗದಲ್ಲಿ ಮೇಲೆ ಇಲ್ಲಿ ಪುಸ್ತಕ ಸಂಖ್ಯೆ ಬರೆದಿರೋದು, ಇಲ್ಲಿ ದುಡ್ಡಿನ ಸಂಖ್ಯೆ ನಲವತ್ತು ರೂಪಾಯಿ. ಇಲ್ಲಿ ನಾನೇನು ಬರಬೇಕು? ಪುಸ್ತಕ ಸಂಖ್ಯೆ ಕೊಟ್ಟಿಲ್ಲ, ದುಡ್ಡು ಎಷ್ಟು ಕೊಟ್ಟಿದ್ದಾರೆ? ಎರಡನೇ ಲೆಕ್ಕಕ್ಕೆ ಎಂಟುನೂರು ರೂಪಾಯಿ ಅಂತ ಕೊಟ್ಟಿದ್ದಾರೆ. ಈಗ ಏನು ಮಾಡೋದು? ಇದು ಮತ್ತೆ ಇದನ್ನು ಅಡ್ಡ ಗುಣಕಾರ. ಆಗ ಎಷ್ಟಾಗುತ್ತೆ? ಎಂಟುನೂರು ಈಕ್ವಲ್ ಟು ನಲವತ್ತು X. X is equal to ಎಂಟುನೂರು ಬೈ ನಲವತ್ತು. ಮಕ್ಕಳೇ, ಇದು ಇಂಪಾರ್ಟೆಂಟ್. ನೀವು ಇಲ್ಲಿ ನಲವತ್ತು ಗುಣಿಸು ಎಕ್ಸ್ ಅಂತಿರೋದು, ಆಗ ನಾವೇನು ಮಾಡಬೇಕು? ಗುಣಿಸು ಇರೋದ್ರಿಂದ ನಾವು ಎಂಟುನೂರನ್ನು ಭಾಗಿಸಬೇಕು. ಅರ್ಥ ಆಯ್ತಲ್ವಾ? ನಲವತ್ತು ಗುಣಿಸು ಎಕ್ಸ್ ಇರೋದ್ರಿಂದ ಎಕ್ಸ್ is equal to ಈ ನಲವತ್ತನ್ನು ಕೆಳಗೆ ತರಬೇಕು. ಪ್ಲಸ್ ಮೈನಸ್ ಮಾಡ್ಲಿಕ್ಕೆ ಹೋಗಬೇಡಿ, ಇಲ್ಲಿ ಗುಣಿಸೋದಿರೋದು ನಲವತ್ತು ಇಂಟು ಎಕ್ಸ್ ಅಂತ ಅರ್ಥ. ಆಗ ಭಾಗಿಸ್ಬೇಕು. ಸೊನ್ನೆಗೆ ಸೊನ್ನೆ ಹೋಯ್ತು, ನಾಲ್ಕು ಒಂದ್ಲಿ ನಾಲ್ಕು ಎರಡ್ಲಿ ಎಂಟು ಇಪ್ಪತ್ತು. ಆಗ ಎಕ್ಸ್ ಬೆಲೆ ಎಷ್ಟಾಯ್ತು? ಇಪ್ಪತ್ತು. ಈಸಿ ಇದೆಯಲ್ವಾ? ಈ ಮೆಥಡ್ ಬೇಕಾದರೂ ಮಾಡ್ಬೋದು, ಈ ಮೆಥಡ್ ಬೇಕಾದರೂ ಮಾಡ್ಬೋದು, ಯಾವ ಮೆಥಡ್ ಬೇಕಾದರೂ ಮಾಡ್ಬೋದು. ಉಳಿದ ಲೆಕ್ಕ ಮಾಡಿಬಿಟ್ಟು ನೀವು ವೆರಿಫೈ ಮಾಡಿ ನೋಡಿ. ಓಕೆ, ಹನ್ನೆರಡಕ್ಕೆ ನಾನ್ನೂರ ಎಂಬತ್ತು ಬರ್ತದೆ. ಸಾವಿರದ ಇನ್ನೂರು ರೂಪಾಯಿ ಅಂತ ಹೇಳಿದ್ರೆ ಎಷ್ಟು ಪುಸ್ತಕ? ಮೂವತ್ತು ಪುಸ್ತಕ ಬರ್ತದೆ. ಇಲ್ಲಿ ಒಂದು ಅಂಶ ಹೆಚ್ಚಾದಂತೆ, ಈಗ ಒಂದು ಪುಸ್ತಕಕ್ಕೆ ನಲವತ್ತು, ಪುಸ್ತಕದ ಸಂಖ್ಯೆ ಇಲ್ಲಿ ಜಾಸ್ತಿ ಆಯಿತು, ಎರಡು ಪುಸ್ತಕ ಆಯಿತು, ಎರಡು ಪುಸ್ತಕ ಆದ ದುಡ್ಡು ಎಷ್ಟಾಯಿತು? ಎಂಬತ್ತು ಪುಸ್ತಕ ಆಯಿತು. ಅದೇ ಮೂವತ್ತು ಪುಸ್ತಕ ಆಯಿತು, ಎಷ್ಟು ರೂಪಾಯಿ ಆಯಿತು? ಸಾವಿರದ ಇನ್ನೂರು. ಒಂದು ಹೆಚ್ಚಾದಂತೆ ಇನ್ನೊಂದು ಹೆಚ್ಚಾಗ್ತಾ ಬಂದ್ರೆ ಅದನ್ನ ಏನಂತ ಹೇಳ್ತೀವಿ? ನೇರ ಅನುಪಾತ ಅಂತ ಹೇಳ್ತೀವಿ. ಅರ್ಥ ಆಯ್ತಲ್ಲ ಮಕ್ಕಳೇ? ಒಂದು ಪುಸ್ತಕಕ್ಕೆ ನಲವತ್ತು ರೂಪಾಯಿ, ಎರಡು ಪುಸ್ತಕಕ್ಕೆ ಎಂಬತ್ತು ರೂಪಾಯಿ, ಅದೇ ತರ ಹತ್ತು ಪುಸ್ತಕಕ್ಕೆ ಎಷ್ಟಾಗುತ್ತೆ? ಹ್ಮ್ ನಾನ್ನೂರು ರೂಪಾಯಿ. ಹಾಗೆ ಜಾಸ್ತಿ ಆಗ್ತಾ ಹೋಗಿದೆ ಒಂದು ಅಲ್ವಾ? ಆದರೆ ಎರಡು ಜಾಸ್ತಿ ಆಗ್ತಾ ಇದೆ, ಪುಸ್ತಕ ಸಂಖ್ಯೆನೂ ಜಾಸ್ತಿ ಆಗ್ತಾ ಇದೆ, ದುಡ್ಡು ಜಾಸ್ತಿ ಆಗ್ತಾ ಇದೆ. ಇದನ್ನ ಏನಂತ ಹೇಳ್ತೀವಿ? ನೇರ ಅನುಪಾತ. ಉದಾಹರಣೆ ನೀವೊಂದು ಬರೀರಿ ಅಂತ ಕೊಟ್ಟಿದ್ದಾರೆ, ನೀವೇನ್ ಬೇಕಾದ್ರೂ ಬರಿಬೋದು. ಒಂದು ಪೆನ್ನಿನ ಬೆಲೆ ಐದು ರೂಪಾಯಿ. ಆಗ ನಾವೇನಂತ ಬರಿತೀವಿ? ರೇಷಿಯೋಲಿ ಎಕ್ಸ್ ಬೈ ವೈ ಅಂತ ಬರಿಬೇಕು, ಒಂದು ಬೈ ಐದು ಅಂತ ಬರಿತೀವಿ. ಈ ರೀತಿ ಲೆಕ್ಕ ಮಾಡಬೇಕು ಅಂತಂದ್ರೆ ನೀವು ಮಾಡ್ಬೋದು. ಈಗ ಒಂದು ಬೈ ಐದು ಅಲ್ವಾ, ಒಂದು ಪೆನ್ನಿನ ಬೆಲೆ ಐದು ರೂಪಾಯಿ. ಈಗ ನಿಮಗೆ ಹತ್ತು ಪೆನ್ನಿನ ಬೆಲೆ ಎಷ್ಟು ರೂಪಾಯಿ ಅಂತ ಕೇಳಬೇಕು. ಇಲ್ಲಿಗೆ ಏನ್ ಮಾಡ್ತೀರಾ? ಎಕ್ಸ್ ಅಂತ ಹಾಕ್ತೀರಾ. ಈಗ ಅಲ್ಲ, ಇದು ವೈ ಅಲ್ವಾ, ವೈ ಅಂತ ಹಾಕ್ತೀರಾ. ಈಗ ವೈ ಇಂಟು ಒಂದು ವೈ, ಹತ್ತು ಇಂಟು ಐದು ಐವತ್ತು. ಆಗ ನಮ್ಗೆ ಗೊತ್ತಾಯ್ತು ಹತ್ತು ಪೆನ್ನಿನ ಬೆಲೆ ಐವತ್ತು ರೂಪಾಯಿ. ಈಗ ಈ ಒಂದು ಬೈ ಐದನ್ನು ಹಾಗೇ ತಗೊಳ್ತೀರಾ. ಈಗ ಒಂದ್ ನೀವು ಅರವತ್ತು ರೂಪಾಯಿ ಖರ್ಚು ಮಾಡಿದ್ದೀರಾ ದುಡ್ಡು, ವೈ ಬೆಲೆ ಕೊಟ್ಟಿದ್ದೀನಿ. ಆಗ ಎಕ್ಸ್ ಅನ್ನ ಕಂಡಿದ್ದೀರಿ. ನಾವು ಯಾವಾಗ್ಲೂ ಇದನ್ನ ಏನಂತ ಬರಿತೀವಿ? ಎಕ್ಸ್ ಬೈ ವೈ ಅಂತ ಬರ್ಸಿದಾರೆ ಅಲ್ಲೇ ಫಸ್ಟೇ ಲೆಕ್ಕದಲ್ಲಿ, ಅರ್ಥ ಆಯ್ತಲ್ಲ? ಆಗ ಒಂದು ಪೆನ್ನಿನ ಬೆಲೆ ಐದು ರೂಪಾಯಿ, ಇದನ್ನ ಕಾನ್ಸ್ಟೆಂಟ್, ಯಾವಾಗ್ಲೂ ಇದು ಸ್ಥಿರ, ಇದನ್ನ ಹೀಗೆ ತಗೊಳ್ಬೇಕು. ಈಕ್ವಲ್ ಟು ಪೆನ್ ಪೆನ್ ಎಷ್ಟು ಅಂತ ಕೊಟ್ಟಿಲ್ಲ, ಅದು ದುಡ್ಡು ಕೊಟ್ಟಿದ್ದು ಎಷ್ಟು ರೂಪಾಯಿ? ಅರವತ್ತು ರೂಪಾಯಿ ಕೊಟ್ಟಿದ್ರೆ. ಆಗ ಇದೇನ್ ಮಾಡ್ತೀರಾ ನೀವು? ಅಡ್ಡ ಗುಣಾಕಾರ ಮಾಡ್ತೀರಾ. ಅರವತ್ತು ಈಕ್ವಲ್ ಟು ಇದನ್ನ ಅಡ್ಡ ಗುಣಾಕಾರ ಮಾಡಿದಾಗ ಏನ್ ಬರ್ತದೆ? ಐದು ಎಕ್ಸ್. ಆಗ ಆಗ ಸಿಕ್ಸ್ ಅರವತ್ತು ಬೈ ಐದು ಈಕ್ವಲ್ ಟು ಎಕ್ಸ್ ಆಗುತ್ತೆ. ಐದು ಒಂದ್ಲಿ ಐದು ಒಂದ್ಲಿ ಎಷ್ಟಾಗುತ್ತೆ ಇಲ್ಲಿ? ಒಂದು ಉಳ್ಕೊಳ್ತು, ಆಗ ಹತ್ತಾಯ್ತು. ಐದೆರಡ್ಲಿ ಹತ್ತು. ಎಷ್ಟು ಪೆನ್ ಸಿಗ್ತದೆ ಮಕ್ಕಳೇ? ಹನ್ನೆರಡು ಪೆನ್ ಸಿಗ್ತದೆ. ಎಷ್ಟು ರೂಪಾಯಿಗೆ? ಅರವತ್ತು ರೂಪಾಯಿಗೆ ನಿಮ್ಗೆ ಎಷ್ಟು ಪೆನ್ ಸಿಗ್ತದೆ? ಹನ್ನೆರಡು ರೂಪಾಯಿ ಸಿಗ್ತದೆ. ಈಸಿ ಇದೆಯಲ್ವಾ? ಹ್ಮ್ ಇದನ್ನ ಎಕ್ಸಾಂಪಲ್ ಒಂದು ಬರ್ದಿದ್ದೀನಿ, ನೀವು ಇದನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಗೊತ್ತಿರ್ಬೇಕು ನಿಮಗೆ ಹೇಗೆ ಮಾಡಿದೀರಾ ಅಂತ. ನೆಕ್ಸ್ಟ್, ಒಂದು ಶಾಲೆಯಲ್ಲಿ ದುರಸ್ತಿ ಕಾರ್ಯವನ್ನು ನಡೆಸಬೇಕಾಗಿದೆ. ಈ ಕಾರ್ಯವನ್ನು ಪೂರ್ಣಗೊಳಿಸಲು ಪ್ರತಿದಿನವೂ ನಿರ್ದಿಷ್ಟ ಸಂಖ್ಯೆಯ ಕೆಲಸಗಾರರು ಬೇಕಾಗಿದ್ದಾರೆ. ಆಗ ಕೆಳಗಿನ ಕೋಷ್ಟಕವನ್ನು ಬಿಡಿಸಿ ಅಂತ ಹೇಳಿದ್ದಾರೆ. ಮೊದಲನೇ ಲೆಕ್ಕ, ಮೊದಲನೇ ಒಂದು ಎಕ್ಸಾಂಪಲ್ ಕೊಟ್ಟಿರೋದು ನೇರ ಅನುಪಾತ. ಯಾಕೆಂದ್ರೆ ಒಂದ್ ಜಾಸ್ತಿ ಆಗ್ತಾ ಹೋಗ್ತದೆ, ಎರಡು ಪ್ರಮಾಣನೂ ಏನಾಗ್ತಾ ಹೋಗಿದೆ, ಜಾಸ್ತಿ ಆಗ್ತಾ, ಈ ಒಂದು ಜಾಸ್ತಿ ಆದ್ರೆ ಈ ಕಡೆದು ಜಾಸ್ತಿ ಆಗ್ತದೆ, ಒಂದು ಕಮ್ಮಿ ಆದ್ರೆ ಈ ಕಡೆದು ಕಮ್ಮಿ ಆಗುತ್ತೆ. ಅರ್ಥ ಆಯ್ತಲ್ವಾ? ಈ ರೀತಿ ಇರೋದನ್ನ ನೇರ ಅನುಪಾತ ಅಂತ ಹೇಳ್ತೀವಿ. ಈಗ ಕೆಲಸಗಾರರದ್ದು ನೋಡೋಣ. ಕೆಲಸಗಾರರ ಸಂಖ್ಯೆ ಎಕ್ಸ್ ಮೈ ವೈ. ಇಲ್ಲಿ ಸ್ಥಿರಾಂಕ ಏನ್ ಮಾಡ್ಬೇಕು? ಎಕ್ಸ್ ಇಂಟು ವೈ, ಇದನ್ನ ಎರಡನ್ನ ಗುಣಿಸ್ಕೊಳ್ಬೇಕು ಮಕ್ಕಳೇ. ಆಗ ಹನ್ನೆರಡು, ಎರಡು ಜನ ಇದ್ರೆ ಹನ್ನೆರಡು ದಿನ ಕೆಲಸ ಮಾಡಿದ್ರೆ ಇಪ್ಪತ್ನಾಲ್ಕು ಟೋಟಲ್ ಸ್ಥಿರಾಂಕ. ಇದೆರಡನ್ನ ಗುಣಿಸ್ಕೊಂಡ್ರೆ ನಮಗೆ ಏನ್ ಬರ್ತದೆ? ಇಪ್ಪತ್ನಾಲ್ಕು ಬರ್ತದೆ. ನಾಲ್ಕು ಇಂಟು ಆರು, ನಾಲ್ಕು ಆರ್ಲಿ ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು. ಆಗ ನಾಲ್ಕು ಜನ ಆರು ದಿನ ಕೆಲಸ ಮಾಡಿದ್ರೆ ಇಪ್ಪತ್ನಾಲ್ಕು ಸ್ಥಿರಾಂಕ, ಇದು ಬರಲೇಬೇಕು ಸ್ಥಿರಾಂಕ. ಓಕೆ, ಈಗ ಆರು ಜನ ಇದ್ದಾರೆ, ಜನರ ಸಂಖ್ಯೆ, ಕೆಲಸದವ್ರ ಸಂಖ್ಯೆ ಎಷ್ಟಾಯ್ತು? ಆರು. ಸ್ಥಿರಾಂಕ ಬಂದು ನಿಮಗೆ ಇಪ್ಪತ್ನಾಲ್ಕು ಸಿಕ್ಕಿದೆ ಮಕ್ಕಳೇ ಅಲ್ವಾ? ಇಪ್ಪತ್ನಾಲ್ಕು ಸ್ಥಿರಾಂಕ ಸಿಕ್ಕಿದೆ. ಎಷ್ಟು ದಿನ ಎಷ್ಟು ದಿನ ಕೊಟ್ಟಿದ್ದಾರೆ? ನಾಲ್ಕು ದಿನ. ಆಗ ನೀವು ಇದನ್ನು ಬರ್ಕೊಳ್ಳಿ, ಇಪ್ಪತ್ನಾಲ್ಕು ಎಷ್ಟು ಕೊಟ್ಟಿದ್ದಾರೆ ಇಲ್ಲಿ ನಿಮಗೆ? ಎಕ್ಸ್ ಇಂಟು ವೈ ಅಲ್ವಾ? ಎಕ್ಸ್ ಗೊತ್ತಿಲ್ಲ, ನೀನೇನು ನೀವೇನು ಬರೀತೀರಾ? ಎಕ್ಸ್ ಅಂತ ಬರೀತೀರಾ. ಇಲ್ಲಿ ಕೊಟ್ಟಿರುವಂಥದ್ದು ನಾಲ್ಕು ಕೊಟ್ಟಿದ್ದಾರೆ. ಆಗ ನಾಲ್ಕು ಇಂಟು ವೈ ಅಂತ ಹೇಳಿದ್ರೆ ಏನಾಗುತ್ತೆ? ನಾಲ್ಕು. ಆಗ ನಾಲ್ಕು ಗುಣಿಸು ಎಕ್ಸ್ is equal to ಎಷ್ಟು? ಇಪ್ಪತ್ತ ನಾಲ್ಕು. ಆಗ ಎಕ್ಸ್ is equal to ಇಪ್ಪತ್ನಾಲ್ಕು ಬೈ ನಾಲ್ಕು, ಸಾರಿ ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ಗುಣಿಸಿದ ಥರ ಆಗ್ಬಿಡುತ್ತೆ. ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು. ಆಗ ಇಲ್ಲಿ ಎಷ್ಟು ಬರೀತೀರಾ? ಆರು ಅಂತ ಬರೀತೀರಾ. ಇಲ್ಲಿ ನೋಡಿ, ಇಲ್ಲಿ ಹನ್ನೆರಡು ಅಂತ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ X into Y equal to ಎಷ್ಟು? ಇಪ್ಪತ್ತ ನಾಲ್ಕು ಅಂತ ಗೊತ್ತಿದೆ. ಇಲ್ಲಿ ಎಕ್ಸ್ ಎಷ್ಟು? ಎಕ್ಸ್ ಹನ್ನೆರಡು, ವೈ ಗೊತ್ತಿಲ್ಲ, ವೈ ನೀವು ಕಂಡುಹಿಡಿಬೇಕು, ಈಕ್ವಲ್ ಟು ಇಪ್ಪತ್ತ ನಾಲ್ಕು. ವೈ ಈಕ್ವಲ್ ಟು ಇಪ್ಪತ್ತ ನಾಲ್ಕು ಬೈ ಇದನ್ನೇನು ಮಾಡ್ತೀರಾ? ಹನ್ನೆರಡು ಅಂತ ಬರೀತೀರಾ. ಹನ್ನೆರಡು ಎಷ್ಟಲಿ ಮಕ್ಕಳೇ? ಹನ್ನೆರಡು ಎರಡ್ಲಿ ಇಪ್ಪತ್ನಾಲ್ಕು. ವೈಯ ಬೆಲೆ ಎಷ್ಟು? ಎರಡು. ಅರ್ಥ ಆಯ್ತಲ್ಲ ಮಕ್ಕಳೇ? ವೈಯ ಬೆಲೆ ಎರಡು. ಅದು ಹಾಗೆ ಬಂದಿರೋದು, ಅರ್ಥ ಆಯ್ತಾ? ಹೇಗೆ ಈ ದುಡ್ಡು ಇದು ಬಂದಿದೆ ಅಂತ ಹೇಳೋದು ನಾನು ಹೇಳ್ತಾ ಇರೋದು. ಈಗ ಪುನಃ ಇದನ್ನ ಇಪ್ಪತ್ನಾಲ್ಕು ಎಕ್ಸ್ ಇಂಟು ವೈ ಅಲ್ವಾ? X into Y equal to ಎಷ್ಟು ಬರ್ತದೆ? ಇಪ್ಪತ್ನಾಲ್ಕು ಬರಲೇಬೇಕು. ಒಂದು ಇಂಟು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬರ್ತದೆ. ಆಗ ಎಕ್ಸ್ ಬೆಲೆ ಇಪ್ಪತ್ ಕೆಲಸಗಾರರ ಸಂಖ್ಯೆ ಇಪ್ಪತ್ನಾಲ್ಕು ಆಗಿರ್ತದೆ. ಒಂದು ದಿನದಲ್ಲಿ ಎಷ್ಟು ಮುಗಿಸ್ತಾರೆ? ಎಲ್ಲ ಕೆಲಸ ಮುಗಿಸೋಗ್ತಾರೆ. ಇಲ್ಲಿ ಏನಾಗಿದೆ ಅಂತ ನೋಡಿ ಮಕ್ಕಳೇ, ಇಲ್ಲಿ ಜನರ ಸಂಖ್ಯೆ, ಕೆಲಸದವ್ರ ಸಂಖ್ಯೆ ಜಾಸ್ತಿ ಆಗ್ತಾ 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 ಬಂದಂಗೆ ಇಲ್ಲಿ ದಿನಗಳ ಸಂಖ್ಯೆ ಏನಾಗ್ತಾ ಬಂದಿದೆ? ಕಡಿಮೆ ಆಗ್ತಾ ಬಂದಿದೆ. ಅರ್ಥ ಆಯ್ತಲ್ವಾ? ಸಂಖ್ಯೆ ಯಾವುದರ ಸಂಖ್ಯೆ? ಕೆಲಸಗಾರರ ಸಂಖ್ಯೆ ಜಾಸ್ತಿ ಆಗ್ತಾ ಇದ್ದಂಗೆ ದಿನಗಳ ಸಂಖ್ಯೆ ಕಡಿಮೆ, ಒಂದು ಜಾಸ್ತಿ ಆದಂಗೆ ಇನ್ನೊಂದು ಕಡಿಮೆ ಆಗಿದೆ. ಅದನ್ನು ಏನಂತ ಹೇಳ್ತೀವಿ ನಾವು? ವಿಲೋಮ ಅನುಪಾತ. ಒಂದು ಜಾಸ್ತಿ ಆದಂಗೆ ಇನ್ನೊಂದು ಕಡಿಮೆ ಆದ್ರೆ ಅದನ್ನು ಏನಂತ ಹೇಳ್ತೀವಿ? ವಿಲೋಮ ಅನುಪಾತ ಅಂತ. ಒಂದು ಎಕ್ಸಾಂಪಲ್ ಕೊಡಿ ಅಂತ ಹೇಳಿದ್ದಾರೆ ಅವರು. ಅದನ್ನು ನಿಮ್ಮದು ಹಾಸ್ಟೆಲ್ ಮಕ್ಕಳು ಇರ್ತೀರಲ್ಲ, ಇದು ಈಸಿಯಾಗಿ ಮಾಡ್ಬೋದು. ಹತ್ತು ಜನರಿಗೆ ಇಪ್ಪತ್ತು ದಿನ ಆಗುವಷ್ಟು ಆಹಾರ ಇದೆ. ಅಂದರೆ ಇನ್ನೂರ ಆಹಾರವನ್ನು ಕೊಟ್ಟಿದ್ದೀನಿ, ಎಷ್ಟು ಕೆ ಜಿ ಇದೆ ಅಂತ, ಇನ್ನೂರ ನಲ್ವತ್ತು ಕೆ ಜಿ ಇದೆ. ಅದೇ ಥರ ಐದು ಜನರಿಗೆ ಅವತ್ತಿಗೆ ಎಷ್ಟು ದಿನಕ್ಕಾಗುತ್ತೆ ಇದು ಅಂತ ಅರ್ಥ ಆಯ್ತಲ್ವಾ? ಆಗ ನೀವೇನು ಮಾಡಬೇಕು? ಇದು X into Y equal to ಇನ್ನೂರ ನಲ್ವತ್ತು ಬರಲೇಬೇಕು, ಅರ್ಥ ಆಯ್ತಲ್ಲ? ಆಗ ಆ ರೀತಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡು ಹೋಗ್ಬೇಕು ಮಕ್ಕಳೇ. ಈಗ ಈ ಇದನ್ನು ಕ್ಯಾಲ್ಕುಲೇಷನ್ ಹೇಗೆ ಮಾಡಿದ್ರು ಅದೇ ಥರ ಒಂದು ನೀವು ಬೇರೆ ಹಾಸ್ಟೆಲ್ದೇ ತೊಗೋಬೇಕು ಅಂತಿಲ್ಲ, ನಿಮ್ಮ ಹತ್ರ ಇರುವ ಚಾಕ್ಲೇಟ್ ಸಂಖ್ಯೆಗಳು, ನಿಮ್ಮ ಕ್ಲಾಸ್ಮೇಟ್ಸ್ ಇರಲು, ಈ ಜನರು ಜಾಸ್ತಿ ಆದಂಗೆ ಚಾಕ್ಲೇಟ್ ಕಮ್ಮಿ ಆಗ್ತಾ ಹೋಗ್ತದೆ ಅಲ್ವಾ? ನೀವು ಚಾಕ್ಲೇಟ್ ತಂದಿರ್ತೀರ ಬರ್ಡೇಗೆ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕ್ ತಂದಿರ್ತೀರ, ಅದರಲ್ಲಿ ಹ್ಯಾ ನೂರು ಚಾಕ್ಲೇಟ್ ಇರುತ್ತೆ. ಎಲ್ರಿಗೂ ನಿಮ್ಮ ಕ್ಲಾಸಲ್ಲಿ ಒಂದು ಐವತ್ತು ಜನ ಇದ್ದಾರೆ ಅಂತ ಹೇಳಿದ್ರೆ ಎರಡೆರಡು ಚಾಕ್ಲೇಟ್ ಕೊಡ್ಬೋದು. ಏನಾದರೂ ಮಕ್ಕಳ ಸಂಖ್ಯೆ ಅವತ್ತು ತುಂಬ ಜನ ಆಬ್ಸೆಂಟ್ ಆದರು, ಬೇರೆ ಟ್ವೆಂಟಿ ಫೈವ್ ಮೆಂಬರ್ಸ್ ಬಂದಿದ್ದಾರೆ, ಆಗ ನೀವು ಜಾಸ್ತಿ ಜಾಸ್ತಿ ಚಾಕ್ಲೇಟ್ ಕೊಡ್ಬೋದಲ್ವಾ? ಜಾಸ್ತಿ ಆದಂಗೆ ಇನ್ನೊಂದು ಕಡಿಮೆ ಆಗೋದು, ಒಂದು ಕಡಿಮೆ ಆದಂಗೆ ಇನ್ನೊಂದು ಜಾಸ್ತಿ ಆದರೆ ಅದನ್ನು ಏನಂತ ಹೇಳ್ತೀವಿ? ವಿಲೋಮಾನುಪಾತ. ಯಾವ ಎಕ್ಸಾಂಪಲ್ ಬೇಕಾದರೂ ನೀವು ಓನ್ ಎಕ್ಸಾಂಪಲ್ ಕೊಡ್ಬೋದು ಮಕ್ಕಳು, ನಿಮ್ಗೆ ಅರ್ಥ ಆಗಿದ್ರೆ ಖಂಡಿತ ನೀವು ಕೊಡ್ತೇ ಕೊಡ್ತೀರಾ ಅಂತ ಯೋಚನೆ ಮಾಡ್ತೀನಿ. ನೆಕ್ಸ್ಟ್ ಕೆಳಗಿನ ಸಂದರ್ಭಗಳಲ್ಲಿ ಪರಿಮಾಣಗಳು ಯಾವ ರೀತಿಯ ಅನುಪಾತದಲ್ಲಿದೆ ಎಂದು ಗುರುತಿಸಿ. ನೋಡಿ, ಅಕ್ಕಿ ಮತ್ತು ಅಕ್ಕಿಯನ್ನು ಬೇಯಿಸಲು ಬೇಕಾದ ನೀರು. ನಿಮ್ಮ ಅಮ್ಮನ ಹತ್ರ ಕೇಳಿ ನೋಡಿ, ಒಂದು ಲೀಟ್ರ್ ಒಂದು ಒಂದು ಗ್ಲಾಸ್ ಅಕ್ಕಿ ತಗೊಳ್ತಾರೆ ಅಲ್ವಾ? ನೀವು ನೀವು ಸಿಂಗ್ ಸಣ್ಣ ಒಂದು ಫ್ಯಾಮಿಲಿ ಆಗಿದ್ದರೆ ಒಂದು ಗ್ಲಾಸ್ ಅಕ್ಕಿ ಅಥವಾ ಎರಡು ಗ್ಲಾಸ್ ಅಕ್ಕಿ ತಗೊಳ್ತಾರೆ. ಅದಕ್ಕೆ ಡಬಲ್ ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು? ಎರಡು ಗ್ಲಾಸ್ ನೀರು ಹಾಕ್ಬೇಕು ಮಕ್ಕಳೇ. ಅಕ್ಕಿ ಬೇಯಿಸಬೇಕಾದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎಷ್ಟು ಗ್ಲಾಸ್ ನೀರು ಹಾಕಬೇಕು? ಎರಡು ಗ್ಲಾಸ್ ಅಲ್ವಾ? ಒಂದು ಗ್ಲಾಸಿಗೆ ಅಕ್ಕಿಗೆ ಎರಡು ಗ್ಲಾಸ್ ಏನು ಹಾಕಬೇಕು? ನೀರು ಹಾಕಬೇಕು. ಹತ್ತು ಗ್ಲಾಸ್ ಅಕ್ಕಿಗೆ ಎಷ್ಟು ಗ್ಲಾಸ್ ನೀರು ಹಾಕಬೇಕು? ಹತ್ತೆರಡ್ಲಿ ಇಪ್ಪತ್ತು ಗ್ಲಾಸ್. ಇಲ್ಲಿ ಅಕ್ಕಿ ಪ್ರಮಾಣ ಜಾಸ್ತಿ ಆಗ್ತಾ ಹೋದಂಗೆ ನೀರಿನ ಪ್ರಮಾಣನೂ ಏನಾಗ್ತದೆ ಮಕ್ಕಳೇ? ಜಾಸ್ತಿ, ಎರಡೂ ಜಾಸ್ತಿ ಆಗ್ತಾ ಇದೆ, ಹೌದಲ್ವಾ? ಆಗ ಅದು ಎಂಥ ಅನುಪಾತ? ನೇರ ಅನುಪಾತ. ನೋಡಿ ಮಕ್ಕಳೇ, ಅಕ್ಕಿ ಮತ್ತು ಅಕ್ಕಿಯನ್ನು ಬೇಯಿಸಲು ಬೇಕಾದಂತಹ ನೀರು, ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಬೇಕು ಅಲ್ವಾ? ಹತ್ತು ಗ್ಲಾಸ್ ಅಕ್ಕಿಗೆ ಇಪ್ಪತ್ತು ಗ್ಲಾಸ್ ನೀರು ಬೇಕು. ಅಕ್ಕಿ ಜಾಸ್ತಿ ಆದಷ್ಟು ನೀರು ಜಾಸ್ತಿ ಬೇಕು. ಇದು ಎಂಥ ಅನುಪಾತ? ಎರಡು ಒಂದೇ ಥರ ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಅದು ನೇರ ಅನುಪಾತ. ಅರ್ಥ ಆಯ್ತಲ್ಲ? ನೆಕ್ಸ್ಟು, ಮನೆಯಲ್ಲಿರುವ ಸದಸ್ಯರ ಸಂಖ್ಯೆ ಮತ್ತು ನೀರಿನ ಬಳಕೆಯ ಪ್ರಮಾಣ. ಈಗ ಇದನ್ನು ಒಂದು ಜನ ಇದ್ದೀರಾ, ಎರಡು ಜನ ಇದ್ದೀರಾ ಅಂತ ತಿಳ್ಕೊಳ್ಳಿ. ನೀರಿನ ಬಳಕೆಯ ಪ್ರಮಾಣ ಎರಡು ಜನರಿಗೆ ಒಂದು ಸಿಂಟೆಕ್ಸ್ ಆಗುವಷ್ಟು ನೀರಿದೆ, ನಿಮಗೆ ಮೂರು ದಿನಕ್ಕೆ ಬರ್ತದೆ. ಹತ್ತು ಜನ ಆಗ್ಬಿಟ್ರಿ, ಸಿಂಟೆಕ್ಸಲ್ಲಿ ನೀರೇನಾಗುತ್ತೋ ಒಂದೇ ದಿನಕ್ಕೆ ಮುಗಿದೋಗುತ್ತೆ. ಜನ ಜಾಸ್ತಿ ಆದಂಗೆ ಸಿಂಟೆಕ್ಸ್ ನೀರು ಕಮ್ಮಿ ಒಂದೇ ದಿನಕ್ಕೆ ಮುಗ್ದೋಗುತ್ತೆ. ಅದೆಂಥದ್ದು ಒಂದು ಜಾಸ್ತಿ ಆದಂಗೆ ಒಂದು ಕಮ್ಮಿ ಆದರೆ ಅದು ವಿಲೋಮ ಅನುಪಾತ. ನೆಕ್ಸ್ಟು, ಕೆಲಸಗಾರರು ಮತ್ತು ಕೆಲಸ ಪೂರ್ಣಗೊಳಿಸಲು ಬೇಕಾದ ದಿನ. ಇದು ನಿಮಗೆ ಇದನ್ನ ನೋಡಿದ ತಕ್ಷಣ ಗೊತ್ತಾಗ್ತದೆ ಎಂಥ ಅನುಪಾತ? ವಿಲೋಮ ಅನುಪಾತ. ಜಾಸ್ತಿ ಕೆಲಸದವರಿದ್ರೆ ಕಡಿಮೆ ದಿನದಲ್ಲಿ ಕೆಲಸ ಮುಗ್ದೋಗುತ್ತೆ ಅಲ್ವಾ? ರೈತನು ತನ್ನ ಹುಲ್ಲಿನ ಮೆದೆ ಅಥವಾ ರೈತನು ತನ್ನ ಹುಲ್ಲಿನ ಮೆದೆ ಅಥವಾ ವಾಮೆಯಲ್ಲಿ ಸಂಗ್ರಹಿಸಿದ ಹುಲ್ಲಿನ ಪ್ರಮಾಣ. ಈಗ ರೈತನ ಹತ್ರ ಐನೂರು ಕಟ್ಟು ಹುಲ್ಲಿದೆ ಅಂತ ತಿಳ್ಕೊಳ್ಳಿ. ಆತನ ಬಳಿ ಇರುವ ಹಸುಗಳ ಸಂಖ್ಯೆ, ಅವನ ಹತ್ರ ಒಂದು ಐದು ಹಸು ಇದೆ ಅಂತ ತಿಳ್ಕೊಳ್ಳಿ. ಒಂದು ಹಸುವಿಗೆ ಎಷ್ಟು? ಐದು ಕಟ್ಟು ಹಾಕ್ತಾನೆ. ಎರಡು ಹಸು ಅಂತ ಹೇಳುವಾಗ ಎಷ್ಟು ಕಟ್ಟಾಗುತ್ತೆ? ಹತ್ತು ಕಟ್ಟಾಗುತ್ತೆ. ಮೂರು ಹಸು ಇದೆ ಅಂತ ಹೇಳೋತ್ತಿಗೆ ಹದಿನೈದು ಕಟ್ಟು ಆಗುತ್ತೆ. ನಾಲ್ಕು ಹಸು ಇದೆ ಅಂತ ಹೇಳಿದ್ರೆ ಇಪ್ಪತ್ತು ಕಟ್ಟಾಗುತ್ತೆ ಅಲ್ವಾ? ಒಂದು ಹಸುವಿಗೆ ಐದು ಕಟ್ಟಿನಂಗೆ ಹಸುಗಳ ಸಂಖ್ಯೆ ಜಾಸ್ತಿ ಆದಷ್ಟು ಹುಲ್ಲಿನ ಕಟ್ಟಿನ ಸಂಖ್ಯೆನೂ ಏನಾಗ್ತಾ ಇದೆ ಇಲ್ಲಿ? ಜಾಸ್ತಿ ಆಗ್ತಾ ಇದೆ. ಇದು ಎಂಥ ಅನುಪಾತ? ನೇರ ಅನುಪಾತ. ಒಂದು ಜಾಸ್ತಿ ಹಸುಗಳ ಸಂಖ್ಯೆ ಜಾಸ್ತಿ ಆದಂಗೆ ಇನ್ನು ಹುಲ್ಲಿನ ಕಂತೆಯ ಸಂಖ್ಯೆನೂ ಜಾಸ್ತಿ ಆಗ್ತಾ ಹೋದ್ರೆ ಅದನ್ನು ಎಂಥ ಅನುಪಾತ ಅಂತ ಹೇಳ್ತೀವಿ ಮಕ್ಕಳೇ? ನೇರ ಅನುಪಾತ ಅಂತ ಹೇಳ್ತೀವಿ. ಇನ್ನೊಂದು ಇದೇ ಥರ ಉದಾಹರಣೆ ಏನಾದರೂ ನಿಮಗೆ ಈಗ ಕಾಂಪಿಟೇಟಿವ್ ಇದಿದೆ, ಯಾವ ಎಕ್ಸಾಮ್, ಪಬ್ಲಿಕ್ ಎಕ್ಸಾಮ್ ಇರೋದ್ರಿಂದ ನಿಮಗೆ ಈ ರೀತಿ ಕೊಟ್ಟರೆ ಒಂದು ಹೊಲದಲ್ಲಿ ಒಂದು ಹೊಲದಲ್ಲಿ ಒಂದು ಹತ್ತು ಹಸುವಿಗೆ ಮೇಯುವಷ್ಟು ಹೊಲದಲ್ಲಿ ಹುಲ್ಲಿದೆ. ಅರ್ಥ ಆಯ್ತಲ್ಲ? ಆಗ ಇಪ್ಪತ್ತು ಹಸು ಒಂದು ದಿನ ಹತ್ತು ಹಸುವಿಗೆ ಮೇಯುವಷ್ಟೇ ಹುಲ್ಲಿರುವುದು. ಇಪ್ಪತ್ತು ಹಸುವನ್ನು ಮೇಯಲು ಬಿಟ್ಟರೆ ಹತ್ತು ಹಸು ಇದ್ದಾಗ ಅದು ಎರಡು ದಿನಕ್ಕಾಗುವಷ್ಟು ಹುಲ್ಲಿತ್ತು. ಇಪ್ಪತ್ತು ಹಸುವನ್ನು ಬಿಟ್ಟರೆ ಮೇಯಲಿಕ್ಕೆ ಏನಾಗುತ್ತೆ? ಒಂದಿಂದಲೇ ಮುಗಿಸ್ಬಿಡುತ್ತೆ ಅಲ್ವಾ? ಇಪ್ಪತ್ತು ಹಸುವನ್ನು ಬಿಟ್ಟರೆ ಹಸುಗಳ ಸಂಖ್ಯೆ ಇಲ್ಲಿ ಜಾಸ್ತಿ ಆಯಿತು. ಇಲ್ಲಿ ಏನಾಯಿತು? ಜಾಗ ಇಷ್ಟೇ ಜಾಗ ಇಷ್ಟೇ ಜಾಗ ಇರೋದು. ಇದು ಒಂದು ಎರಡು ದಿನಕ್ಕಾಗ್ತಿತ್ತು. ಹತ್ತು ಹಸು ಇದ್ರೆ ಅವರಿಗೆ ಎರಡು ದಿನಕ್ಕಾಗ್ತಿತ್ತು. ಈಗ ಇಪ್ಪತ್ತು ಹಸು ಆದಾಗ ಇಷ್ಟೇ ಜಾಗ ಇರೋದ್ರಿಂದ ಅಲ್ಲಿ ಇದೇನಾಗುತ್ತೆ? ಇದು ವಿಲೋಮಾನುಪಾತ ಆಗುತ್ತೆ ಮಕ್ಕಳೇ. ಇದು ಹಾಗಲ್ಲ. ಇಲ್ಲಿ ಏನ್ ಕೊಟ್ಬಿಟ್ಟಿದ್ದಾರೆ? ತನ್ನ ಹುಲ್ಲಿನ ಮೆದೆ ಸಂಗ್ರಹಿಸಿಟ್ಟಿದ್ದಾರೆ ಅವರು. ಒಂದು ಹಸುವಿಗೆ ಎಷ್ಟು ಕೊಡ್ತಾರೆ? ಐದು ಕಟ್ ಕೊಡ್ತಾರೆ ಅಂತ ತಿಳ್ಕೊಂಡ್ರೆ, ಅಥವಾ ಒಂದು ಹಸುವಿಗೆ ಹತ್ತು ಕೊಟ್ಟು ಕೊಡ್ತಾರೆ ಅಂತ ತಿಳ್ಕೊಂಡ್ರೆ, ಎರಡು ಹಸುವಿಗೆ ಎಷ್ಟು ಕೊಡ್ತಾರೆ? ಇಪ್ಪತ್ತು ಕೊಡ್ತಾರೆ ಅಲ್ವಾ? ಇದಕ್ಕೆ ಹತ್ತು, ಇದಕ್ಕೆ ಹತ್ತು ಟೋಟಲ್. ಆಗ ದನಗಳ ಸಂಖ್ಯೆ ಜಾಸ್ತಿ ಆದಾಗೆ ಹುಲ್ಲಿನ ಕಂತು ಖರ್ಚಾಗೋದು ಸಹ ಜಾಸ್ತಿ ಆಗ್ತಾ ಹೋಗ್ತದೆ. ಇದು ನೇರ ಅನುಪಾತ. ನೇರ ಇದು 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 ಸೇಮೆ ಹುಲ್ಲಿಂದೆ, ಆದರೆ ಇದು ಯೋಚನೆ ಮಾಡ್ಕೊಳ್ಳಿ ಸ್ವಲ್ಪ ವ್ಯತ್ಯಾಸ ನಿಮ್ಗೆ ಇದಕ್ಕೂ ಇದಕ್ಕೂ ಇರೋ ವ್ಯತ್ಯಾಸ ಗೊತ್ತಾದರೆ ಸಾಕು. ಓಕೆ ಮಕ್ಕಳೇ, ಇಲ್ಲಿ ಎಕ್ಸ್ ಮತ್ತು ವೈ ನೇರ ಅನುಪಾತದಲ್ಲಿದ್ದರೆ ಈ ಕೋಷ್ಟಕದಲ್ಲಿ ಖಾಲಿ ಜಾಗವನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇದು ನಿಮಗೆ ಗೊತ್ತಿದೆ. ಈ ರೀತಿ ಈಸಿಯಾಗಿ ಹೀಗೆ ಮಾಡ್ಕೊಳ್ಳಿ ಮಕ್ಕಳೇ. ಮೂರು ಬೈ ಆರು ಯಾವುದಾದ್ರೂ ಒಂದು ಅನುಪಾತವನ್ನು ಕೊಟ್ಟಿದ್ದಾರೆ ನೋಡ್ಕೊಳ್ಬೇಕು ನೀವು. ಇದು ನೇರ ಅನುಪಾತದಲ್ಲಿದೆ ಅಂತ ಕೊಟ್ಟಿದ್ದಾರೆ ಅಂದ್ರೆ ಒಂದರ ಬೆಲೆ ಹೆಚ್ಚಾದಂತೆ ಇನ್ನೊಂದು ಕಡಿಮೆ ಆಗ್ತಾ ಹೋಗ್ತದೆ. ಇದನ್ನ ಸುಲಭ ರೂಪಕ್ಕೆ ತಂದ್ಕೊಳ್ಳಿ. ಮೂರು ಒಂದ್ಲಿ ಮೂರು, ಮೂರೆರಡ್ಲಿ ಆರು. ಇದನ್ನ ನಾವು ಫಸ್ಟ್ ಒಂದು ಲೆಕ್ಕದಲ್ಲಿ ಮಾಡಿದೀವಿ. ಇದನ್ನು ಸುಲಭ ರೂಪಕ್ಕೆ ತಂದ್ಕೊಳ್ಳಿ, ಒಂದು ಬೈ ಎರಡು ಅಂತ ಈಸಿ ಆಗಲಿ ಅಂತ. ಮೇಲೆ ಕೊಟ್ಟಿದ್ದಾರೆ ಒಂಬತ್ತು, ಎಕ್ಸ್ ಬೆಲೆ ಕೊಟ್ಟಿದ್ದಾರೆ. ಇದು ಎಕ್ಸ್ ಬೆಲೆ ಅಲ್ವಾ? ಎಕ್ಸ್ ಬೆಲೆ ಕೊಟ್ಟಿದ್ದಾರೆ, ವೈ ಬೆಲೆ ಕಂಡುಹಿಡಿಯಕ್ಕೆ ಕೇಳಿದ್ದಾರೆ. ಅದನ್ನು ಕೆಳಗೆ ವೈ ಅಂತ ಬರ್ಕೊಳ್ಳಿ. ಈಗ ಏನ್ ಮಾಡ್ತೀರಿ? ಇದನ್ನ ಅಡ್ಡ ಗುಣಾಕಾರ ಅಲ್ವಾ? ಇದನ್ನ ಅಡ್ಡ ಗುಣಾಕಾರ ಮಾಡಿದಾಗ ಏನಾಗುತ್ತೆ? ಒಂದು ವೈ ಈಕ್ವಲ್ ಟು ಒಂಬತ್ತೆರಡ್ಲಿ ಎಷ್ಟು? ಹದಿನೆಂಟು. ವೈ ಈಕ್ವಲ್ ಟು ಎಷ್ಟು ಬಂತು? ಹದಿನೆಂಟು ಬೈ ಒಂದು ಎಷ್ಟು ಬರ್ತದೆ? ಹದಿನೆಂಟು. ಹಾಗೆ ಬಂದ ಆನ್ಸರ್ ಇದು. ನೆಕ್ಸ್ಟ್ ಇದು ಇದನ್ನ ಒಂದು ಬೈ ಮೂರನ್ನ ಒಂದು ಬೈ ಎರಡು ಇದೆಯಲ್ವಾ? ಈಗ ನಾವು ಸುಲಭ ರೂಪಕ್ಕೆ ತಂದಿದ್ದೀವಲ್ಲ ಮೂರು ಬೈ ಆರು. ಮೂರು ಬೈ ಆರು ಎಲ್ಲಿಂದ ಬಂದಿದ್ದು ಗೊತ್ತಿಲ್ಲ, ಇಲ್ಲಿಂದ ಬಂದಿದ್ದು ಮೂರು ಬೈ ಆರು. ಇದನ್ನು ಸುಲಭ ರೂಪಕ್ಕೆ ತಂದಾಗ ನಮಗೆ ಮೂರೊಂದ್ಲಿ ಮೂರು, ಮೂರೆರಡು ಆರು, ಒಂದು ಬೈ ಎರಡು ಸಿಗ್ತದೆ. ಅದು ಈಕ್ವಲ್ ಟು ಇಲ್ಲಿ ಯಾವ್ದು ಕೊಟ್ಟಿದ್ದಾರೆ? ಕೆಳಗೆ ಕೊಟ್ಟಿದ್ದಾರೆ, ವೈ ಕೊಟ್ಟಿದ್ದಾರೆ. ಆಗ ಇಪ್ಪತ್ನಾಲ್ಕು. ಇಲ್ಲಿ ಏನು ಬರಿಬೇಕು? ಎಕ್ಸ್ ಅಂತ ಬರಿಬೇಕು. ಏನು ಮಾಡ್ತೀರಾ ನೀವು? ಅಡ್ಡ ಗುಣಾಕಾರ. ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು ಈಕ್ವಲ್ ಟು ಎರಡು ಇಂಟು ಎಕ್ಸ್ ಎರಡು ಎಕ್ಸ್. ಅಂದರೆ ಎರಡು ಎಕ್ಸ್ is equal to ಇಪ್ಪತ್ತ ನಾಲ್ಕು. ಇದು ಗುಣಿಸೋದು ಏನು ಮಾಡಬೇಕು? ನೆಕ್ಸ್ಟ್ ಸ್ಟೆಪ್ಪಿಗೆ ಭಾಗಿಸ್ಬೇಕು. ಇಪ್ಪತ್ನಾಲ್ಕು ಬೈ ಎರಡು, ಎರಡೆಷ್ಟಲಿ? ಎರಡು ಹನ್ನೆರಡ್ಲಿ. ಹಾಗೆ ಬಂದ ಬೆಲೆಯೇ ಇಲ್ಲಿ ಹನ್ನೆರಡು ಸಿಕ್ಕಿರೋದು. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರ ಇಲ್ಲಿ ಸಹ ಮಾಡಿದ್ದೀನಿ ನೋಡಿ, ಇಪ್ಪತ್ತ ನಾಲ್ಕು ಹದಿನೆಂಟು ಇಲ್ಲಿ ಮಾಡಿದ ವಿಧಾನವನ್ನು ತೋರಿಸಿದ್ದೀನಿ. ಅದೇ ಥರ ನೀವು ಇದನ್ನು ಮಾಡ್ಕೊಂಡು ಹೋಗಿ ಮಕ್ಕಳೇ.
ಇಲ್ಲಿ ಈ ರೀತಿ ಮಾಡಿದ್ದಾರೆ, ಅದಕ್ಕಿಂತ ಸ್ವಲ್ಪ ಈಸಿ ಅಂತ ಅನಿಸ್ತು ನನಗೆ. ಹೀಗೆ ಸುಲಭ ರೂಪಕ್ಕೆ ತಂದಿಟ್ಕೊಂಡು ಇದನ್ನು ಹಾಗೆ ಬಿಟ್ಕೊಂಡು ಮೇಲೆದನ್ನು ಗೊತ್ತಿಲ್ಲದೆ ಇರೋದನ್ನ ಮೇಲೆದನ್ನು ಹಾಗೆ ಬಿಟ್ಟು ಬಿಡಿ, ಆಮೇಲೆ ಅಡ್ಡ ಗುಣಾಕಾರ ಮಾಡಿ ಕಂಡುಹಿಡಿರಿ. ಓಕೆ ಮಕ್ಕಳೇ, ಮೇಲೆದು ಇದೇ ಥರದ ಲೆಕ್ಕ ಸೇಮ್ ಒಂದೇ ಥರ ಎಕ್ಸ್ ಬೈ ವೈ ರೂಪದಲ್ಲಿ ಕೊಟ್ಟಿದ್ದಾರೆ, ಪೂರ್ತಿಗೊಳಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಒಂದನ್ನು ಬೆಲೆ ಕೊಟ್ಟಿದ್ದಾರೆ, ಒಂಬತ್ತು ಬೈ ಇಪ್ಪತ್ತೇಳನ್ನ ಕೊಟ್ಟಿದ್ದಾರೆ. ಅದನ್ನು ಸುಲಭ ರೂಪಕ್ಕೆ ತರ್ಕೊಳ್ಳಿ. ಒಂಬತ್ತು ಬೈ ಇಪ್ಪತ್ತೇಳು ಅಂದರೆ ಒಂಬತ್ತೊಂದ್ಲಿ ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಒಂದು ಬೈ ಮೂರು ಬರ್ತದೆ. ಸುಲಭ ರೂಪಕ್ಕೆ ಬರೆದಿಟ್ಕೊಳ್ಳಿ. ಆಮೇಲೆ ಇಲ್ಲಿ ಎರಡು ಪಾಯಿಂಟ್ ಐದು ಕೆಳಗೆ ಕೊಟ್ಟಿಲ್ಲ ವೈ, ಆಗ ವೈ ಅಂತ ಹಾಗೆ ಬರೀರಿ. ಈಕ್ವಲ್ ಟು ಈ ಗೊತ್ತಿರುವಂತಹ ಬೆಲೆ ಇದೆಯಲ್ವಾ ಸ್ಥಿರಾಂಕ, ಅದನ್ನು ಹಾಗೆ ಬರ್ಕೊಳ್ಳಿ. ಈಗ ಏನು ಮಾಡ್ತೀರಾ, ಗೊತ್ತಿದೆ ನಿಮಗೆ ಒಂದು ಇಂಟು ವೈ ಒಂದು ವೈ, ಇದನ್ನು ಅಡ್ಡ ಗುಣಾಕಾರ ಮಾಡ್ತೀರಾ, ಎಷ್ಟು ಬಂತು ಏಳು ಪಾಯಿಂಟ್ ಐದು, ಅದನ್ನು ಇಲ್ಲಿ ಬರೀರಿ. ನೆಕ್ಸ್ಟ್ ಇದು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಎರಡು ಪಾಯಿಂಟ್ ಒಂದನ್ನು ಕೊಟ್ಟಿದ್ದಾರೆ. ಆಗ ಮೇಲೆ ಎರಡು ಪಾಯಿಂಟ್ ಒಂದು, ಕೆಳಗೆ ವೈ ಈಕ್ವಲ್ ಟು ಏನು, ಈಕ್ವಲ್ ಟು ಒಂದು ಬೈ ಮೂರು. ಎಲ್ಲಿಂದ ಬಂತು ಗೊತ್ತಲ್ಲ ಮಕ್ಕಳೇ, ಇದು ಕೊಟ್ಟಿದ್ದಾರಲ್ಲ ಅದನ್ನ ನಾವು ಸುಲಭ ರೂಪಕ್ಕೆ ತಂದಿರೋದು. ಆಗ ಮೂರು ಇಂಟು ಎರಡು ಪಾಯಿಂಟ್ ಒಂದು ಮತ್ತೆ ವೈ ಇಂಟು ಇದು ವೈ ಇಂಟು ಒಂದು, ಆಗ ಏನಾಗುತ್ತೆ ಒಂದು ವೈ ಈಕ್ವಲ್ ಟು ಇದನ್ನು ಗುಣಿಸಿದಾಗ ನಮಗೆ ಆರು ಪಾಯಿಂಟ್ ಮೂರು ಬರ್ತದೆ. ಆರು ಪಾಯಿಂಟ್ ಮೂರು. ಎಂಟು ಹೇಗೆ ಬರ್ತು ಬಂತು ಅಂತ ಹೇಳಿದ್ರೆ ಒಂದು ಬೈ ಮೂರು ಈಕ್ವಲ್ ಟು ಎಕ್ಸ್ ಬೈ ಇಪ್ಪತ್ನಾಲ್ಕು ಅಂತ ಬರಿತೀವಿ. ಅಡ್ಡ ಗುಣಾಕಾರ ಮೂರು ಎಕ್ಸ್ is equal to ಇಪ್ಪತ್ನಾಲ್ಕು ಒಂದ್ಲಿ ಇಪ್ಪತ್ನಾಲ್ಕು ಬರ್ತದೆ. ಎಕ್ಸ್ is equal to ಇಪ್ಪತ್ನಾಲ್ಕು ಬೈ ಮೂರು ಎಷ್ಟು ಬರ್ತದೆ, ಎಂಟು ಬರ್ತದೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಸೇಮ್ ಅದೇ ಥರ ಈ ಲೆಕ್ಕ ಸಹ ಮಾಡಬೇಕಾಗಿರೋದು ಮಕ್ಕಳೇ. ಉತ್ತರ ಬಂದಿದೆ ನೋಡ್ಕೊಳ್ಳಿ. ಇಲ್ಲಿ ಯಾವುದನ್ನು ಕೊಟ್ಟಿದ್ದಾರೆ, ಮೂವತ್ತು ಬೈ ನಲವತ್ತನ್ನ ಕೊಟ್ಟಿದ್ದಾರೆ ಅಲ್ವಾ? ಆಗ ಮೂವತ್ತು ಬೈ ನಲವತ್ತು ಅಂತ ಸುಲಭ ಸೊನ್ನೆ ಸೊನ್ನೆಗೆ ಹೋಯ್ತು, ಸುಲಭ ರೂಪಕ್ಕೆ ಬಂದಾಗ ಮೂರು ಬೈ ನಾಲ್ಕು ಅಂತ ಆಯ್ತು. ನಾವಾಗ ಮೂರು ಬೈ ನಾಲ್ಕು ಈಕ್ವಲ್ ಟು ನೆಕ್ಸ್ಟ್ ಲೆಕ್ಕ ಯಾವುದು, ಇದು x equal to x by ನಾಲ್ಕು ಅಂತ ಬರಿತೀವಿ. ಇದು ಗೊತ್ತಿಲ್ಲ, ಮೇಲೆ ಕೊಟ್ಟಿಲ್ಲ ಅವರು, ಆಗ ಎಕ್ಸ್ ಅಂತ ಹಾಕೊಳ್ತೀವಿ. ಆಗ ನಾಲ್ಕು ಇಂಟು ಎಕ್ಸ್ ನಾಲ್ಕು ಎಕ್ಸ್, ಮೂರು ನಾಲ್ಕಲಿ ಹನ್ನೆರಡು, ಎಕ್ಸ್ is equal to ಹನ್ನೆರಡು ಭಾಗಿಸು, ಯಾಕೆಂದ್ರೆ ಇದು ಗುಣಿಸು ನಾಲ್ಕು ಇಂಟು ಎಕ್ಸ್, ಆಗ ಇದನ್ನ ಭಾಗಿಸ್ಬೇಕು, ನಾಲ್ಕು ಮೂರ್ಲಿ ಹನ್ನೆರಡು ಬರ್ತದೆ. ಹಾಗೆ ಇಲ್ಲಿ ಮೂರು ಅಂತ ಬರಿತೀರಾ. ನೆಕ್ಸ್ಟ್ ಒನ್, ಇದನ್ನ ಅದೇ ಕಾನ್ಸ್ಟೆಂಟ್ ಎಲ್ಲಿಂದ ಬಂದಿದ್ದು ನಮಗೆ, ಇಲ್ಲಿಂದ ಬಂದಿದ್ದು, ಇದು ಸ್ಥಿರಾಂಕ, ಇದನ್ನು ಹಾಗೆ ಬರ್ಕೊಳ್ಳಿ. ಈಕ್ವಲ್ ಟು ಒಂಬತ್ತು ಬೈ ಇದು ಗೊತ್ತಿಲ್ಲ, ಅದನ್ನ ನೀವು ಇಲ್ಲಿದ್ದು ವೈ ಲೆಕ್ಕ, ವೈ ಪ್ರಾಬ್ಲಮ್, ಸೊ ವೈ ಅಂತ ಹಾಕಿ ಅಡ್ಡ ಗುಣಾಕಾರ ಮಾಡಿ. ಮೂರು ವೈ ಈಕ್ವಲ್ ಟು ನಾಲ್ಕೊಂಬೋ ನಾಲ್ಕು ಇಂಟು ಒಂಬತ್ತು, ಮೂರು ವೈ ಈಕ್ವಲ್ ಟು ನಾಲ್ಕೊಂಬೋ ಎಷ್ಟು ಮೂವತ್ತಾರು, ವೈ ಈಕ್ವಲ್ ಟು ಮೂವತ್ತಾರು ಬೈ ಮೂರು, ಮೂರು ಹನ್ನೆರಡ್ಲಿ ಮೂರೊಂದ್ಲಿ ಮೂರು, ಮೂರೆರಡ್ಲಿ ಆರು, ಹನ್ನೆರಡು. ಆಗ ಇಲ್ಲಿ ವೈ ಎಷ್ಟು ಬರೀತೀರಾ ಹನ್ನೆರಡು. ಇದು ಬರೆಯಂಗಿಲ್ಲ, ಈಗ ಇದಕ್ಕೆ ಹೋಗಬೇಕು. ಇದಕ್ಕೆ ಹೋಗ್ಬೇಕಾದ್ರೆ ಮೇಲೆದ್ ಕೊಟ್ಟಿದ್ದಾರೆ ಮೂರು ಬೈ ನಾಲ್ಕು ಈಕ್ವಲ್ ಟು ಇಪ್ಪತ್ನಾಲ್ಕು ಬೈ ವೈ ಅಂತ, ಕೆಳಗೆ ಕೊಟ್ಟಿಲ್ಲ, ಕಂಡುಹಿಡಿಬೇಕು. ಮೂರು ಇಂಟು ವೈ ಮೂರು ವೈ ನಾ ಇಪ್ಪತ್ನಾಲ್ಕು ಇಂಟು ನಾಲ್ಕು, ಆಗ ವೈ ಈಕ್ವಲ್ ಟು ಇಪ್ಪತ್ನಾಲ್ಕು ಇಂಟು ನಾಲ್ಕು ಬೈ ಮೂರು, ಮೂರೆಂಟ್ಲಿ ಇಪ್ಪತ್ನಾಲ್ಕು, ಎಂಟು ನಾಲ್ಕಲಿ ಮೂವತ್ತೆರಡು. Next one, last one, ಮೂರು ಬೈ ನಾಲ್ಕು ಎಲ್ಲಿಂದ ಅಂತ ಗೊತ್ತಲ್ವಾ, ಇದರಿಂದ ಸಿಕ್ಕಿರೋದು. ಅದನ್ನ ಹಾಗೆ ಬರ್ಕೊಳ್ಳಿ. ಮೇಲೆದ್ ಕೊಟ್ಟಿಲ್ಲ, ಎಕ್ಸ್ ಬೈ ಇಪ್ಪತ್ನಾಲ್ಕು, ನಾಲ್ಕು ಎಕ್ಸ್ ಅಡ್ಡ ಗುಣಕಾರ, ನಾಲ್ಕು ಎಕ್ಸ್ is equal to ಇಪ್ಪತ್ನಾಲ್ಕು, ಮೂರು ಇಂಟು ಇಪ್ಪತ್ನಾಲ್ಕು ಎಷ್ಟು ಬರ್ತದೆ? ನಾಲ್ಕು ಎಕ್ಸ್ is equal to ಎಪ್ಪತ್ತೆರಡು, ಎಕ್ಸ್ is equal to ಎಪ್ಪತ್ತೆರಡು ಬೈ ನಾಲ್ಕು, ನಾಲ್ಕು ಒಂದ್ಲಿ ನಾಲ್ಕು ಎಷ್ಟು ಉಳ್ಕೊಳ್ತದೆ? ಮೂರು ಉಳ್ಕೊಳ್ತದೆ. ಆಗ ಮೂವತ್ತೆರಡು ಆಯಿತು, ನಾಲ್ಕೆಂಟ್ಲಿ ಮೂವತ್ತೆರಡು, ಹಾಗೆ ಬಂದಿದ್ದು ಈ ಹದಿನೆಂಟು. ಅರ್ಥ ಆಯ್ತಲ್ಲ ಮಕ್ಕಳೇ? ನೆಕ್ಸ್ಟ್, ಎಕ್ಸ್ ಮತ್ತು ವೈಗಳು ವಿಲೋಮಾನುಪಾತದಲ್ಲಿದೆಯೇ ಪರೀಕ್ಷಿಸಿ. ವಿಲೋಮಾನುಪಾತದಲ್ಲಿದೆಯೇ ಅಂತ ಹೇಳಿದ್ರೆ ಏನ್ ಮಾಡಬೇಕು? ಇದೆರಡನ್ನ ಗುಣಿಸಿದಾಗ ಇದು ನೇರ ಅನುಪಾತ, ಮೇಲೆದ ಮೂರು ಲೆಕ್ಕಗಳು ಸಹ ನೇರ ಅನುಪಾತ. ಹೇಗೆ ಮಾಡಿದೀವಿ ಅಂತ ಗೊತ್ತಲ್ವಾ? ಅಲ್ಲಿ ಒಂದು ಬೈ ರೇಷಿಯೋ ಕಾನ್ಸ್ಟೆಂಟ್ ತಗೋಬೇಕು. ಅರ್ಥ ಆಯ್ತಲ್ಲ? ಏನ್ ಸಿಕ್ಕಿದೆ ಎಕ್ಸ್ ಬೈ ವೈ ಅಂತ ತಗೋಬೇಕು. ಇಲ್ಲಿ ಇದೆರಡನ್ನ ಗುಣಿಸ್ಕೋಬೇಕು, ಸೇಮ್ ಬರ್ತದ ನೋಡ್ಬೇಕು. ಎಂಟು ಇಂಟು ಮೂವತ್ತೆರಡು ಎಷ್ಟು ಬರ್ತದೆ ನೋಡಿ ಮಕ್ಕಳು? ಎಂಟು ಇಂಟು ಮೂವತ್ತ ಎರಡು, ಎಂಟೆರಡು ಹದಿನಾರು, ಒಂದು, ಎಂಟು ಮೂರು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು ಅಲ್ವಾ? ಇನ್ನೂರ ಐವತ್ತಾರು ಬಂತಿಲ್ಲಿ. ಇದು ಹದಿನಾರರ ಘಾತ ಎರಡು ಅಂತ ಹೇಳಿದ್ರು ನಮಗೆ ಇನ್ನೂರ ಐವತ್ತಾರು ಬರ್ತದೆ. ಈಗ ಮೂವತ್ತೆರಡು ಇಂಟು ಎರಡು, ಮೂವತ್ತೆರಡು ಇಂಟು ಎಂಟು, ಎಂಟೆರಡು ಹದಿನಾರು, ಒಂದು, ಎಂಟು ಮೂರು ಇಪ್ಪತ್ನಾಲ್ಕು, ಒಂದು ಇಪ್ಪತ್ತೈದು, ಇದು ಸಹ ಎಷ್ಟು ಬಂತು? ಇನ್ನೂರ ಐವತ್ತಾರು. ಇದು ಇನ್ನೂರ ಐವತ್ತಾರು ತಾನೆ? ಇನ್ನೂರ ಐವತ್ತಾರು ಒಂದ್ಲಿ ಇನ್ನೂರ ಐವತ್ತಾರು. ಆಗ ಇದು ಯಾವ ಅನುಪಾತದಲ್ಲಿದೆ? ವಿಲೋಮಾನುಪಾತದಲ್ಲಿದೆ. ಎಕ್ಸ್ ವೈ ವಿಲೋಮಾನುಪಾತವಾಗಿದ್ದರೆ ಎಕ್ಸ್ ವೈ ಸ್ಥಿರಾಂಕ, ಇದನ್ನ ಗುಣಿಸಿದಾಗ ನಮಗೆ ಸ್ಥಿರಾಂಕ ಎಷ್ಟು ಬಂತು? ಇನ್ನೂರ ಐವತ್ತಾರು, ಇನ್ನೂರ ಐವತ್ತಾರು ಎಲ್ಲವನ್ನು ಗುಣಿಸಿದಾಗ ಎಕ್ಸ್ ಮತ್ತೆ ವೈ ಅನ್ನು ಗುಣಿಸ್ಕೊಂಡಾಗ ಎಷ್ಟು ಬರ್ತದೆ? ಇನ್ನೂರ ಐವತ್ತಾರು ಬರ್ತದೆ. ಇಲ್ಲಿ ಎಕ್ಸ್ ವೈ ಈಕ್ವಲ್ ಟು ಅರವತ್ತು ಇಲ್ಲಿ ಕೊಟ್ಬಿಟ್ಟಿದ್ದಾರೆ, ಸ್ಥಿರಾಂಕ ಕೊಟ್ಬಿಟ್ಟಿದ್ದಾರೆ. ಇದನ್ನು ಗುಣಿಸಿದಾಗ ಅರವತ್ತು ಬರಬೇಕು ಅಂತ. ಆಗ ಇದನ್ನು ಕಂಡುಹಿಡೀರಿ ಅಂತ. ಇದು ಸುಲಭ ಮಕ್ಕಳೇ. ಏನ್ ಮಾಡ್ತೀರಾ ಈಗ? ಅರವತ್ತೊಂದು ಕೊಟ್ಟಿದ್ದಾರೆ. ಇಲ್ಲಿ ನೀವು ಯಾವ ಮಗ್ಗಿ ಬೇಕಾದರೂ ಹೇಳ್ಕೊಂಡು ಯಾವುದರಿಂದೆಲ್ಲ ಭಾಗ ಆಗ್ತದೆ ಅರವತ್ತು, ಅದನ್ನು ಒಂದು ಮೂರು, ಮೂರೆಷ್ಟ್ಲಿ ಮೂರು ಇಪ್ಪತ್ಲಿ ಅರವತ್ತು, ಇದನ್ನು ಎರಡನ್ನೂ ನೀವು ಕಂಡುಹಿಡಿಬೇಕಾಗಿರೋದ್ರಿಂದ ಭಾಗಿಸಬಹುದಾದಂತಹ ಸಂಖ್ಯೆಗಳು ಅಪವರ್ತನಗಳು ಅಂತ ನೋಡಿಕೊಂಡು ಅದನ್ನು ಬರ್ಕೊಂಡು ಹೋದ್ರೆ ಆರತ್ಲಿ ಅರವತ್ತು, ಹತ್ತಾರ್ಲಿ ಅರವತ್ತು, ಇದು ಎಕ್ಸ್ ಬೆಲೆ, ಇದು ವೈ ಬೆಲೆ ಅಂತ ಹಾಕೊಂಡ್ರೆ ಆಯಿತು. ಕೆಳಗಿನ ಕೋಷ್ಟಕಗಳ ಅಂಶಗಳು ವಿಲೋಮಾನುಪಾತದಲ್ಲಿದೆಯೇ ಪರೀಕ್ಷಿಸಿ. ಏನು ಮಾಡಬೇಕು? ಇದನ್ನೆಲ್ಲ ಗುಣಿಸ್ಬೇಕು. ಒಂಬತ್ತೆಂಟ್ಲಿ ಎಪ್ಪತ್ತೆರಡು, ಹದಿನೆಂಟು ನಾಲ್ಕು ಎಪ್ಪತ್ತೆರಡು, ಹದಿನಾರು ನಾಲ್ಕಲಿ ಎಪ್ಪತ್ತೆರಡು, ಎರಡು ಮೂವತ್ಲಿ ಇದನ್ನೆರಡನ್ನ ಗುಣಿಸಿದಾಗ ನಮ್ಗೆ ಅರವತ್ತು ಬಂದಿದೆ. ಹನ್ನೆರಡು ಮತ್ತು ಆರನ್ನ ಗುಣಿಸಿದಾಗನು ಎಪ್ಪತ್ತೆರಡು ಬಂದಿದೆ. ಆದರೆ ಒಂದು ನಮ್ಗೆ ಏನಾಗ್ಬಿಡ್ತು, ಇದು ಎಪ್ಪತ್ತೆರಡು ಬರಲಿಲ್ಲ. ಆದ್ದರಿಂದ ಇದು ವಿಲೋಮಾನುಪಾತದಲ್ಲಿದೆಯೇ ಅಂತ ಕೇಳಿದ್ರೆ ಏನು ಹೇಳ್ತೀರಾ? ಇಲ್ಲ. ಯಾಕೆಂತೇಳಿದ್ರೆ ವಿಲೋಮಾನುಪಾತದಲ್ಲಿದ್ದರೆ ಗುಣಕ ಏನು ಬರಬೇಕು ನಮಗೆ? ಎಕ್ಸ್ ವೈ ಸೇಮ್ ಬರಬೇಕು. X Y is equal to ಅರವತ್ತು ಬರಬೇಕು ಅಲ್ಲ. ಇಲ್ಲಿ ಎಕ್ಸ್ ವೈ ಈಕ್ವಲ್ ಟು ಎಪ್ಪತ್ತೆರಡು ಎಲ್ಲವೂ ಬರಬೇಕಿತ್ತು. ನೆಕ್ಸ್ಟ್, ನಕ್ಷೆಯಲ್ಲಿ ಮೂರು ಇಷ್ಟು ಅನುಪಾತದಲ್ಲಿ ಬಾಹುಗಳನ್ನು ಮೂರು ಇಷ್ಟು ಅನುಪಾತ ನೋಡಿ ಮಕ್ಕಳೇ, ಇದು ಮೂರು, ಈ ಕಡೆ ಎರಡು ನೋಡಿ, ಈ ಲೈನನ್ನು ಹೀಗೆ ತಗೊಂಡಿದ್ದಾರೆ. ಇದು ಒಂದು ಎರಡು ಅಲ್ವಾ, ಮೂರು ಒಂದು ಒಂದು ಎರಡು ಮೂರು, ಇದ್ರದ್ದು ಬಾವುಟದ್ದು ಇದು, ಅರ್ಥ ಆಯ್ತಲ್ಲ? ಇದರ ಉದ್ದ ಮೂರು ತಗೊಂಡಿದ್ದಾರೆ, ಅಗಲವನ್ನು ಎರಡು ಅಂತ ತಗೊಂಡಿದ್ದಾರೆ. ನೀವು ಅದೇ ಥರದ್ದು ಏನು ಮಾಡಬೇಕಂತ ಒಂದು ಬಾವುಟ. ಆಗ ನೀವೇನು ಮಾಡಬೇಕಂತ ಹೇಳಿದ್ರೆ ಇದು ಡಬಲ್ ಮಾಡಬೇಕು. ಎರಡು ಎರಡು ಪಟ್ಟು ಎರಡರಷ್ಟು ಅಂತ ಹೇಳಿದ್ರೆ ಇದನ್ನು ಮೂರು ಎರಡಲ್ಲಿ ಎಷ್ಟು ಬರುತ್ತೆ? ಆರು, ಇಷ್ಟು ನಾಲ್ಕು ಅಂತ ಹೇಳಿದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ತೊಗೊಳ್ಬೇಕು ಈ ಕಡೆ. ಎರಡು ಅಂತ ಹೇಳಿದ್ರೆ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಎರಡೆರಡಲಿ ನಾಲ್ಕು, ನಾಲ್ಕು ಲೈನನ್ನು ತೊಗೋಬೇಕಾಗುತ್ತೆ. ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ನಾಲ್ಕು. ಇಲ್ಲಿ ನಮಗೆ ಇದು ಕೇಸರಿ ಬಿಳಿ ಹಸಿರು ಬರಬೇಕಲ್ವ, ಆಗ ನಮಗೆ ಒಂದು ಪಾಯಿಂಟ್ ಎರಡು ಐದು ಚಿಲ್ಲರೆ ಬರ್ತದೆ ಮಕ್ಕಳೇ. ಅದನ್ನು ಈ ರೀತಿ ಲೈನ್ ಎಳ್ಕೊಳ್ಳಿ. ಆಮೇಲೆ ಇಲ್ಲಿ ಕೇಸರಿ ಬಣ್ಣ ಹಾಕಿ, ಇಲ್ಲಿ ಬಿಳಿಯ ಬಣ್ಣ, ಮಧ್ಯದಲ್ಲಿ ಚಕ್ರ ಬರೆದು ಇಲ್ಲಿ ಹಸಿರು ಬಣ್ಣನ ಹಾಕಿ ತುಂಬಿಸಿಡಿ. ನೆಕ್ಸ್ಟ್, ನೀವು ಬರೆದ ಬಾವುಟದ ಉದ್ದ ಮತ್ತು ಅಗಲಗಳು. ಉದ್ದ ಎಷ್ಟು ಬಂದಿದೆ ಮಕ್ಕಳೇ? ಆರು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು. ಅಗಲ ಎಷ್ಟಿದೆ? ಒಂದು ಎರಡು ಮೂರು ನಾಲ್ಕು. ಈ ಚೌಕಳಿ ನೋಡಿದ್ರಾಗ ನಿಮಗೆ ಸಿಗ್ತದೆ ಎಷ್ಟು ಬಾಕ್ಸ್ಗಳಂತ, ಅಡ್ಡಕ್ಕೆ ಎಷ್ಟು ಬಾಕ್ಸ್ ಇದೆ, ಈಗ ಎಷ್ಟು ಬಾಕ್ಸ್ ಇದೆ ಅಂತ ಅದನ್ನು ಬರೆದಾಯಿತು. ಕೊಟ್ಟಿರುವ ಬಾವುಟದ ಅರ್ಧ ಅಳತೆಯ ಬಾವುಟ ಅಂದರೆ ಈ ಕೊಟ್ಟಿರೋ ಬಾವುಟ ಅರ್ಧ ಅಳತೆ ಬರಿಬೇಕಾದ್ರೆ ಇದು ಕೊಟ್ಟಿದ್ದಾರಲ್ಲ, ಇದು ಮೂರು ಇಷ್ಟು ಎರಡರ ಅನುಪಾತ. ಇದ್ರದ್ದು ಅರ್ಧ ಅಂತ ಹೇಳಿದ್ರೆ ಇದು ಒಂದು ಪಾಯಿಂಟ್ ಐದು ಆಗುತ್ತೆ, ಇದು ಎರಡರ ಅರ್ಧ ಒಂದಾಗುತ್ತೆ. ಆಗ ಒಂದು ಪಾಯಿಂಟ್ ಐದು ಇಷ್ಟು ಒಂದು. ಉದ್ದ ಎಷ್ಟಾಗುತ್ತೆ? ಒಂದು ಪಾಯಿಂಟ್ ಐದು. ಅಗಲ ಎಷ್ಟಾಗುತ್ತೆ? ಒಂದು ಸೆಂಟಿಮೀಟರ್, ಒಂದಾಗುತ್ತೆ. ಅಮೃತಸರದ ಅಬಾರಿ ಗಡಿಯಲ್ಲಿ ಏನಾಗಿದೆ? ಒಂಬತ್ತು ಸಾವಿರದ ಆರುನೂರು ಚದರ ಅಡಿ ವಿಸ್ತೀರ್ಣದ ದೊಡ್ಡ ಬಾವುಟ ಇದೆಯಂತೆ. ಅದರ ಉದ್ದ ಮತ್ತು ಅಗಲವನ್ನು ಕಂಡು ಇದು ಯಾವ ಅನುಪಾತದಲ್ಲಿದೆ ಅಂತ ನಮ್ಗೆ ಗೊತ್ತಿರಬೇಕು. ಇದೇನೆ ಇದೇ ಅನುಪಾತ, ಮೇಲೆ ಕೊಟ್ಟ ಅನುಪಾತನೇ ಮೂರು ಇಷ್ಟು ಎರಡರ ಅನುಪಾತ. ಅರ್ಥ ಆಯ್ತಲ್ಲ? ಬಾವುಟವನ್ನು ಮೂರು ಇಷ್ಟು ಎರಡರ ಅನುಪಾತದಲ್ಲಿ ಮಾಡ್ತಾರೆ. ಈಗ ಮೂರು ಇಷ್ಟು ಎರಡರ ಅನುಪಾತ ಅಂತ ಹೇಳಿದಾಗ ನಾವು ಅನುಪಾತದಲ್ಲಿ ಲೆಕ್ಕಿಸಾಗ ಇದನ್ನು ಫಸ್ಟ್ ಕೂಡಿಸ್ಕೋಬೇಕು. ಮೂರು ಪ್ಲಸ್ ಎರಡು ಅಂತ ಐದು. ಆಗ ಉದ್ದ ಅಂತ ಹೇಳಿದ್ರೆ ಎಷ್ಟರಲ್ಲಿ? ಐದರಲ್ಲಿ ಮೂರು ಭಾಗ ಉದ್ದ ಇಂಟು ಈ ಒಂಬತ್ತು ಸಾವಿರದ ಆರುನೂರು ಉಂಟಲ್ಲ ಅದನ್ನು ಹೀಗೆ ಇಂಟು ಮಾಡಿ ಐದೊಂದ್ಲಿ ಐದೊಂದ್ಲಿ ಐದು ಉಳಿಯೋದು ನಾಲ್ಕು, ನಲವತ್ತೈದೊಂಬೋ ನಲವತ್ತೈದು ಆಗುತ್ತೆ, ಒಂದು ಉಳಿಯುತ್ತೆ, ಐದೆರಡು ಹತ್ತು, ಸಾವಿರದ ಒಂಬೈನೂರ ಇಪ್ಪತ್ತಾಗುತ್ತೆ. ಇಂಟು ಒಂಬತ್ತು ಮಾಡಿದಾಗ ಎಷ್ಟು ಬರ್ತದೆ ಮಕ್ಕಳೇ? ಐದು ಸಾವಿರದ ಏಳ್ನೂರ ಅರವತ್ತು. ನೆಕ್ಸ್ಟ್ ಅಗಲ ಐದನೇ ಎರಡು ಇಂಟು ಇದನ್ನು ಹಾಗೆ ಬರೀರಿ. ಸುಲಭ ರೂಪಕ್ಕೆ ತಂದಾಗ ಸಾವಿರದ ಒಂಬೈನೂರ ಇಪ್ಪತ್ತು ಇಂಟು ಎರಡು ಬಂದಾಗ ಮೂರು ಸಾವಿರದ ಎಂಟುನೂರ ನಲವತ್ತು. ಇದು ಉದ್ದ ಆದರೆ ಇದು ಅಗಲ ಕೊಟ್ಟಿದ್ದು ಅಗಲ. ಈ ರೀತಿ ಕಂಡುಹಿಡಿಬೇಕು ಮಕ್ಕಳೇ.